ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬ ಹಾಗೂ ಶ್ರೀ ಖಾಸ್ಗತೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಶಾಂತಿ ಸಭೆಯನ್ನು ಕರೆಯಲಾಗಿತ್ತು. ತಾಳಿಕೋಟೆ ಮೊಹರಂ ಹಬ್ಬ ಹಾಗೂ ಶ್ರೀ ಖಾಸ್ಗತೇಶ್ವರ ಜಾತ್ರೆ ಮಹೋತ್ಸವ ಭಾವೈಕ್ಯತೆಯ ಹಬ್ಬವಾಗಿದೆ. ಅದರಂತೆ ಈ ವರ್ಷ ಏಕಕಾಲದಲ್ಲಿ ಕೂಡಿ ಬಂದಿದೆ. ಸಾರ್ವಜನಿಕರು ಶಾಂತಿಯುತವಾಗಿ ಮತ್ತು ಸೌಹಾರ್ದತೆಯಿಂದ ಆಚರಣೆಯನ್ನ ಮಾಡಿ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆಯ ಕ್ರಮವಾಗಿ ಸಾರ್ವಜನಿಕರು ಸಹಕರಿಸಬೇಕು. ಅದರಂತೆ ಅಶಾಂತಿಯನ್ನ ಉಂಟು ಮಾಡುವವರ ವಿರುದ್ಧ ಕಠಿಣ ಕ್ರಮವನ್ನು ಜರುಗಿಸಲಾಗುವುದು ಎಂದು ಬಸವನ ಬಾಗೇವಾಡಿ ಪೊಲೀಸ್ ಉಪವಿಭಾಗ ಅಧಿಕಾರಿ ಬಾಲಪ್ಪ ನಂದಗಾವಿ ಅವರು ಖಡಕ್ ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ರಾಮನಗೌಡ ಸಂಕನಾಳ್, ಕ್ರೈಂ ವಿಭಾಗದ ಪಿಎಸ್ಐ ಆರ್ಎಸ್ ಬಂಗಿ, ಶ್ರೀ ಖಾಸ್ಗತೇಶ್ವರ ಮಠದ ಮುಖ್ಯಸ್ಥರಾದ ಮುರುಗೇಶ್ ವಿರಕ್ತಮಠ್, ಕಾಂಗ್ರೆಸ್ ಮುಖಂಡ ಪ್ರಭುಗೌಡ ಮದರ್ಕಲ್ ಹಾಗೂ ಇಮಾಮ್ ಸಾಬ್ ಕಾಳಗಿ, ಗೋಪಾಲ್ ಕಟ್ಟಿಮನಿ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಲಕ್ಷ್ಮಣ್ ಕಲಾಲ್, T News Vijayapura.
ನಾವು ಅದಕ್ಕೆ ಸಂಬಂಧಪಟ್ಟ ಒಂದು ರೂಟ್ ಯಾವ್ದು ಹಾಕ್ತಾ ಇದ್ದೀರಿ, ಮತ್ತು ಆ ರೂಟಲ್ಲಿ ಎಸ್ಪೆಷಲಿ ಸ್ವಲ್ಪ ರೆಡ್ ಕಲರ್ ಏನಾರು ಬ್ಯಾನರ್ ಗೀನರು, ಮತ್ತೆ ಅದನ್ನು ನಡೆಸೋರಂತ ಮಾವುತರು, ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು, ಅದಕ್ಕೆ ಸ್ವಲ್ಪ ಈಗಲೇ ಜಲ್ದಿನೇ ಇಂಟಿಮೇಷನ್ ಕೊಟ್ಟು ಅವ್ರಿಗೆಲ್ಲರಿಗೂ ಮೊದಲಿಗೆ ಒಂದು ಆನೆನೂ ಒಂದು ಅಥವಾ 2 ದಿವಸ ಮೊದಲೇನೆ ತರೋ ಥರ ಅದನ್ನೆಲ್ಲ ಒಂದು ಸ್ವಲ್ಪ ಇದು ಮಾಡಿ. ಯಾಕಂದ್ರೆ ಆನೆದು ಹೆಂಗಂದ್ರೆ ಈಗ ಒಂದ್ 2 ದಿವಸ ಮೊದಲು ತಂದು ಇಲ್ಲಿ ಕ್ಲೈಮೇಟ್ಗೆಲ್ಲ ಹೊಂದ್ಕೋಬೇಕು. ಸ್ವಲ್ಪ ಏನಾದ್ರು ಅವತ್ತೊಂದು ಮಳೆ ಗಿಳೆ ಆಯ್ತಂದ್ರೆ, ಮೊನ್ನೆ ರೀಸೆಂಟ್ ಆಗಿ ಒಂದು ಇಲ್ಲಿ ಶೃಂಗೇರಿ ಒಳಗೆ ಒಂದು ಆನೆದು ನೀವು ನೋಡಿರ್ಬೇಕು ಎಲ್ಲರೂ, ಸಾಕಿದ ಆನೆನೆ. ಸೊ ಸ್ವಲ್ಪ ಅವು ವೈಲ್ಡ್ ಅನಿಮಲ್ಸು ಮಾವುತನೇ ಹೊಡೆದಿದೆ ಮೊನ್ನೆದು. ಸೊ ಸ್ವಲ್ಪ ಅದನ್ನ ಒಂದು ಸ್ವಲ್ಪ ಕೇರ್, ಯಾಕಂದ್ರೆ ನಮಗೆ ಆನೆದ ಉಳಿದದ್ ನಾವು ನೀವು 10,000 ಅಲ್ಲಿ 20,000 ಜಾಸ್ತಿ ಜನ ಬಂದ್ರೆ ನಾವು ಮ್ಯಾನೇಜ್ ಮಾಡ್ತೀವಿ. ಯಾಕಂದ್ರೆ ಆನೆ ಕಂಟ್ರೋಲ್ ಆಗಂಗಿಲ್ಲ. ಹಳ್ಳಿ ಮತ್ತೆ ಸಿಟಿ ಬೇರೆ ಜಾಗ ಅಷ್ಟೇ, ಏನೋ ಕಡಿಮೆ ಕಡಿಮೆ ರೋಡ್ ಇರ್ತವೆ, ಸಣ್ಣ ರೋಡ್ ಇರ್ತವೆ. ಸೊ ಅಲ್ಲಿ ಜನ ಇರ್ತಾರೆ. ಸೊ ಅದರ ಸಲುವಾಗಿ ಅದೊಂದು. ಅದನ್ನ ಬಿಟ್ರೆ ನನಗನ್ಸಿದ ಮಟ್ಟಿಗೆ ನಮ್ಮ PS ಅವರು ಹೇಳಿದ್ದಾರೆ, ಮೊಹರಮಲ್ಲಾಗ್ಲಿ ಅಥವಾ ಜಾತ್ರೆಯಲ್ಲಾಗ್ಲಿ, ನಾನು ಹೋದಲ್ಲೆಲ್ಲ ಹೇಳ್ತಾ ಇದ್ದೀನಿ, ಬಟ್ ಯಾಕೋ ಈ ಕಡೆ ಆ ಕಲ್ಚರು, ಹಳೆ ಜಾತ್ರೆಗಳು, ಹಳೆ ಮೊಹರಂ ಮಾಡೋದು ಬಿಟ್ಟು ಬರೀ ಡಿಜೆ ಹಚ್ಚಿ ಹಚ್ಚಿ ಹಾಳು ಮಾಡ್ತಾ ಇದ್ದಾರೆ. ಜಾತ್ರೆ ಬಿಟ್ಟು ಅದು ಡಿಜೆ ನಾನು ಯಾಕೆ ಬೈತೀನಿ ಅಂದ್ರೆ, ಡಿಜೆ ಹಚ್ಚಿದ್ರೆ ಅದರಲ್ಲಿ ಸೇರುವಂತ 10 ಜನರಲ್ಲಿ 9 ಜನ ಕುಡಿದು ಬಂದು ನಿಲ್ತಾರೆ. 9 ಜನ ಬಂದು ಕುಡಿದು ನಿಲ್ತಾರೆ. ಲಾಸ್ಟಿಗೆ ಹೆಂಗಿದ್ರೆ ನೀವು ಯಾರು ಆರ್ಗನೈಸರ್ ಇರ್ತೀರಿ ನಿಮ್ ಕಂಟ್ರೋಲ್ಗೆ ಸಿಗಂಗಿಲ್ಲ ಅವರು.
ಸೊ ನನಗನ್ನಿಸ್ತತಿ ಮಠದಲ್ಲಿ ಯಾವುದೇ ಆ ರೀತಿ ಒಂದು ಡಿಜೆ ಗಿಜೆ ಯಾವ್ದು ಹಚ್ಚಂಗಿಲ್ಲ ಅಂತ. ಅದನ್ನು ಬಿಟ್ಟರೆ ಎರಡೂ ದಿವಸ ನಿಮ್ದು, ನಿಮ್ದಲ್ಲ ನಮ್ದು ಮೊಹರಮ್ದ ಆಗ್ಲಿ ಅಥವಾ ಖಾಸ್ಗತೇಶ್ವರ ಮಠದ ಪ್ರೊಸೆಷನ್ ಇದ್ದಾಗ ನಮಗೆ ಮೊದಲನೇ ರೂಟ್ ಹೇಳಬೇಕು, ಯಾವ ರೂಟು, ಯಾವ ಕಡೆಯಿಂದ ನೀವು ಅದನ್ನ ಮಾಡ್ತಾ ಇದೀರ ಅಂತ. ರೂಟ್ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಕ್ ಹೋಗ್ಬೇಡ್ರಿ. ಒಂದು ಟೈಮ್ ಒಂದಿಟ್ಟ ಒಂದು 10 ನಿಮಿಷ 20 ನಿಮಿಷ ಟೈಮ್ ಚೇಂಜ್ ಆಗಲಿ, ಬಟ್ ರೂಟ್ ಚೇಂಜ್ ಮಾಡಿದ್ರೆ ನಮಗೆ ಇಮಿಡಿಯೇಟ್ ಆಗಿ ಪಟ್ನ ಚೇಂಜ್ ಮಾಡೋಕ್ಕಾಗಂಗಿಲ್ಲ. ಅದನ್ನ ಬಿಟ್ರೆ ಎರಡು ಕಡೆ ತಾವು ಒಂದು.